ಮತದಾರರಲ್ಲಿ ವಿನಂತಿ, ನಮ್ಮ ಒಂದು ಅಭಿಯಾನ ನೋಟ ಮತದಾನ ಹೆಣ್ಣು ಮಕ್ಕಳ ರಕ್ಷಣೆಗೋಸ್ಕರ, ಅತ್ಯಾಚಾರಿ ಕಾಮುಕರ ಅವರಿಂದ ಬಿಡುಗಡೆಗೊಳಿಸಲೋಸ್ಕರ ಈ ಮತದಾನ ಮಾಡ್ತಾ ಇದ್ದೇವೆ. ಪ್ರತಿಯೊಬ್ಬರು ಮತದಾನ ಮಾಡಿ. ಇಪ್ಪತ್ತಾರನೇ ಏಪ್ರಿಲ್ ಇಪ್ಪತ್ನಾರು ತಾರೀಕು ಮತದಾನ ಲಾಸ್ಟಿಗಿರುತ್ತೆ. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆದರೆ ಹತ್ತನೇ ಕ್ರಮ ಸಂಖ್ಯೆ ಇಂಟು ಮಾರ್ಕ್. ಇದರಲ್ಲಿ ಯಾವುದೇ ಸೌಜನ್ಯ ಇಲ್ಲ, ನಮ್ಮ ತಿಮರೋಡಿಯನ್ನ ಫೋಟೋ ಯಾವುದೇ ಇರುವುದಿಲ್ಲ. ನೋಟ ಅಂದರೆ ಇಂಟು ಮಾರ್ಕ್ ಒಂದೇ ಇರುತ್ತೆ. ಇದಕ್ಕೆ ಕೊನೆಯ ಹತ್ತನೇ ಸಂಖ್ಯೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹತ್ತನೇ ಸಂಖ್ಯೆ ಆಗಿರುತ್ತೆ. ಕರ್ನಾಟಕ ರಾಜ್ಯದಲ್ಲಿ ಬೇರೆ ಬೇರೆ ಕಡೆ ಇರುತ್ತೆ. ಆದರೂ ಈ ಇಂಟು ಮಾರ್ಕ್ಗೆ ಎಲ್ಲರೂ ಪ್ರತಿಯೊಬ್ಬರು ತಮ್ಮ ಮತದಾನ ಮಾಡಿ ಅಂತ ಈ ಮೂಲಕ ಕೇಳ್ಕೊತಾ.
ಮಕ್ಕಳನ್ನು ಸಾಕಿದ್ರು. ಆದರೆ ಮಹೇಶ್ ಶೆಟ್ಟಿ ತಿಮರೋಡಿ ನೋಟವನ್ನ ಯಾವತ್ತು ಅವರನ್ನು M L A, M P ಆಗ್ಲಿಕ್ಕೋಸ್ಕರ, ಅಧಿಕಾರದ ಆಸೆಗೋಸ್ಕರ, ಪಟ್ಟದ ಆಸೆಗೋಸ್ಕರ ನೋಟ ಅಭಿಯಾನ ಆರಂಭ ಆಗಿಲ್ಲ. ನೂರಾರು ಕೊಲೆಗಳಿಗೆ, ಅನೇಕ ಧರ್ಮದ ಹೆಸರಿನ ಮೋಸ ವಂಚನೆಗಳಿಗೆ ಉತ್ತರ ಸಿಗಬೇಕಾದ್ರೆ ನೋಟ ಅಭಿಯಾನ. ನೋಟ, ದಯವಿಟ್ಟು ಎಲ್ಲರೂ ನೋಟಕ್ಕೆ ಮತದಾನ ಮಾಡಿ. ನಿಮ್ಮ ಓಟು ಯಾ ನಿಮ್ಮ ನೋಟ ಓಟು ಯಾವುದೇ ಒಂದು M P, M L A, ಮಂತ್ರಿ, ಮುಖ್ಯಮಂತ್ರಿಯನ್ನ ಮಾಡುವುದಿಲ್ಲ. ಒಬ್ಬ ನ್ಯಾಯಪರ ಹೋರಾಟ ಇದು. ಜಗತ್ತು ನಮ್ಮನ್ನು ತಿರುಗಿ ನೋಡುವಂತೆ ಮಾಡುತ್ತದೆ. ಪ್ರತಿಯೊಬ್ಬರು ತಪ್ಪದೆ ನೋಟ ಮತದಾನ ಮಾಡಿ. ಪ್ರತಿಯೊಬ್ಬರು ಮತದಾನ ಮಾಡಿ, ನೋಟಕ್ಕೆ ಮಾಡಿ. ನಿಮ್ಮ ನೋಟಕ್ಕೆ ಸ- ಸೌಜನ್ಯಲ ಕೂಗು ಪ್ರತಿ ಕುಟುಂಬದ ನೋಟ ಓಟುಗಾರನ ಕಿವಿಗೆ ಅಪ್ಪಳಿಸಲಿ. ಮುಂದೆಂದೂ ಅಂತ ಧ್ವನಿ, ಕೂಗು, ಕೊಲೆ, ಅತ್ಯಾಚಾರಗಳು ನಡೆಯದಿರಲಿ. ನಿಮ್ಮ ಓಟು ಸುಂದರ ಬದುಕಿಗೆ ಕಾರಣವಾಗಲಿ ಎಂದು ಹಾರೈಸುತ್ತೇನೆ.
ಸರ್ ನಮಸ್ತೆ.
ನಮಸ್ತೆ ಸರ್.
ಈ ಬಾರಿ ನಿಮ್ಮ ಮತ ಯಾರಿಗೆ?
ನಮ್ಮ ಮತ ಅಂದ್ರೆ ಈ ಸಾರಿ ನಾವು ನೋಟಕ್ಕೆ ಹಾಕುದಂತ ಇಲ್ಲಿದೆ ಇದ್ದೇವೆ. ನಾವು ಬಹಳ ಹಿಂದಿನಿಂದ ನಾವು ಬಿಜೆಪಿಯ ನಿಷ್ಠಾವಂತ ಕಾರ್ಯಕರ್ತನಾಗಿದೆ. ಆದರೆ ಈ ಸಾರಿ ನಾವು ಸೌಜನ್ಯ ಪರ ಹೋರಾಟದಲ್ಲಿ ಇದ್ದೇವೆ ಮತ್ತು ನಾವು ಸೌಜನ್ಯನಿಗೆ ನ್ಯಾಯ ಇಷ್ಟ ತನಕ ಯಾವ ಸರ್ಕಾರವೂ ಕೊಡಲಿಲ್ಲ. ಹಾಗಂತೇಳಿ ಈ ಸರ್ತಿ ನೋಟದ ಅಭಿಯಾನ ಉಮದಲ್ಲಿ ಭಾಗವಹಿಸ್ತಾ ಇದ್ದೆ.
ನೋಟದಲ್ಲಿ ನ್ಯಾಯ ಸಿಗ್ತದೆ ಅಂತ ಗ್ಯಾರಂಟಿ ಇದೆ?
ನೋಟದಲ್ಲಿ ನ್ಯಾಯ ಸಿಗ್ತದಂತ ಗ್ಯಾರಂಟಿ ನಮಗೆ ಕಾಣುವುದಿಲ್ಲ. ಯಾಕಂತ ಹೇಳಿದರೆ ನಾವು ರಾಜಕೀಯ ವ್ಯಕ್ತಿಗಳು ಮಾತ್ರ ಇದನ್ನು ಮುಳುಗಿಸಿದ್ದಲ್ಲ, ನಾವು ಕೋರ್ಟನ್ನು ಸಹ ಮುಳುಗಿಸುವಂತಹ ಪ್ರಭಾವಿಗಳು ಅದರ ಹಿಂದೆ ಇದ್ದಾರೆ ಅಂತ ಕಾಣ್ತದೆ ನಮಗೆ.
ಹಾಗಾಗಿ ಈ ಬಾರಿ ನಿಮ್ಮ ಮತ ನೋಟ.
ನಮ್ಮ ಮತ ನೋಟಕ್ಕೆ.
ನನ್ನ ಮತ ಈ ಸರಿ ನೋಟಕ್ಕೆ.
ಯಾಕೆ?
ಯಾಕಂತ ಹೇಳಿದ್ರೆ ಒಂದು ಹುಡುಗಿಗೆ ನ್ಯಾಯ ಕೊಡುವಂತ ನ್ಯಾಯ ನ್ಯಾಯ ಕೊಡಿಸುವಂಥ ಕೆಲಸ ಕಾರ್ಯವನ್ನು ಯಾವ ಪಕ್ಷಗಳು ಮಾಡಲಿಲ್ಲ. ಆದ ಕಾರಣ ನನ್ನ ಮತ್ತು ನನ್ನ ಸಹೋದರರ ಮತ್ತು ನನ್ನ ಆಸುಪಾಸಿನ ಎಲ್ಲರ ಒಂದು ಮತವನ್ನು ಈ ಸಾರಿ ನಾವುಗಳು ನೋಟಕ್ಕೆ ಹಾಕಿ ನೋಟ ಒಂದು ಅಭಿಯಾನವನ್ನು ನಾವುಗಳು ಬಹಳ ಯಶಸ್ವಿಯಾಗಿ ಮಾಡಬೇಕಂತಿದ್ದೇವೆ. ಇದರ ಮೂಲಕ ಸರ್ಕಾರದ ಗಮನವನ್ನು ನಾವು ಈ ದಕ್ಷಿಣ ಕನ್ನಡ ಜಿಲ್ಲೆಯತ್ತ ನೋಡುವಂತೆ ಮಾಡಬೇಕಂತ ನಾವುಗಳಿದ್ದೇವೆ.
Thank you. ನಮಸ್ತೆ.
ನಮಸ್ತೆ.
ಈ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ನಿಮ್ಮ ಮತ ಯಾರಿಗೆ?
ನಮ್ಮ ಮತ ಸ್ಪಷ್ಟವಾಗಿ ಈ ಬಾರಿ ನೋಟ.
ಯಾಕೆ?
ನೋಟ.
ನೋಡಿ, ಸೌಜನ್ಯ ಎಂಬ ವಿದ್ಯಾರ್ಥಿನಿ ಅತ್ಯಾಚಾರವಾಗಿ ಹತ್ಯೆಯಾಗಿ ಹನ್ನೊಂದು ವರ್ಷ ಕಳೀತು. ಇಷ್ಟರ ತನಕ ಆಕೆಗೆ ನ್ಯಾಯ ಸಿಗಲಿಲ್ಲ. ಮಿಗಿಲಾಗಿ ಆಕೆಯ ಕುಟುಂಬಕ್ಕೂ ನ್ಯಾಯ ಸಿಗಲಿಲ್ಲ. ಆಕೆಯ ಕುಟುಂಬವನ್ನು ಮಾನಸಿಕವಾಗಿ ಅಪಪ್ರಚಾರ ಮಾಡ್ತಾ ಘಾಸಿಗೊಳಿಸ್ ಗೊಳಿಸಲಾಗ್ತಾ ಇದೆ. ಕುಟುಂಬವನ್ನು ಹೀನಾಯವಾಗಿ ನಿಂದನೆ ಮಾಡ್ತಾ ಇದ್ದಾರೆ. ಸೌಜನ್ಯಲ್ಲಿ ನ್ಯಾಯ ಕೊಡಿ ಅಂತ ಕೇಳ್ತಾ ಇರುವ ಮಹೇಶ್ ಶೆಟ್ಟಿ ತಿಮರೋಡಿ ಅಂತ ಹೋರಾಟಗಾರರನ್ನು ಕೂಡ ಪ್ರಭುತ್ವ ಬೇರೆ ಬೇರೆ ರೂಪದ ಕಾನೂನು ತೊಡಕುಗಳನ್ನು ನೀಡಿ ಹಿಂಸೆ ಮಾಡ್ತಾ ಇದೆ. ಕೋರ್ಟು ಕಚೇರಿ ಅಲೆಯುವಂತೆ ಮಾಡ್ತಾ ಇದೆ. ಹಾಗಾದರೆ ನಾವು ಈ ದೇಶದಲ್ಲಿ ಒಂದು ಪ್ರಜಾಪ್ರಭುತ್ವ ಮಾದರಿಯನ್ನು ಒಪ್ಪಿಕೊಂಡ ದೇಶದಲ್ಲಿ, ಸಂವಿಧಾನವನ್ನು ಹೊಂದಿರುವ ದೇಶದಲ್ಲಿ ನ್ಯಾಯ ಕೇಳುವುದೇ ತಪ್ಪ? ಕೊಳ್ಳೆ ಅತ್ಯಾಚಾರದ ಬಗ್ಗೆ ನಾವು ಮಾತಾಡುವ ಮಾತನಾಡುವ ಹಾಗೆ ಇಲ್ವಾ? ಇದೆಲ್ಲ ನಮಗೆ ತುಂಬ ನೋವು ತಂದಿದೆ. ಅದರಲ್ಲೂ ಸೌಜನ್ಯಲಿಗಾದ ಅನ್ಯಾಯ ನಮಗೆ ಇನ್ನು ಯಾರಿಗೂ ಆಗಬಾರ್ದು. ಆ ರೀತಿಯ ನೋವಿಗೋಸ್ಕರ ನಾವು ನೋಟ ಹಾಕ್ತಾ ಇದ್ದೇವೆ. ಮತ್ತು ನಮಗೆ ಯಾವುದೇ ರೀತಿಯ ರಾಜಕೀಯ ಪಕ್ಷಗಳ ಮೇಲೆ ಯಾವುದೇ ದ್ವೇಷ ಆಗಲಿ ಅಥವಾ ಯಾವುದೇ ರೀತಿಯ ಕೋಪವಾಗಲಿ ಇಲ್ಲ. ನಮಗೆ ಆ ಹೆಣ್ಮಗಳಿಗೆ ನ್ಯಾಯ ಯಾಕೆ ಸಿಗಲಿಲ್ಲ? ಯಾಕೆ ಪ್ರಮುಖ ರಾಷ್ಟ್ರೀಯ ಪಕ್ಷಗಳು, ಪ್ರಾದೇಶಿಕ ಪಕ್ಷಗಳು ಆಕೆಗೆ ನ್ಯಾಯ ಒದಗಿಸಲಿಕ್ಕೆ ಯಾಕೆ ಪ್ರಯತ್ನ ಮಾಡ್ತಾ ಇಲ್ಲ? ಇದನ್ನೆಲ್ಲ ಮನೆಯಲ್ಲಿ ನಾವು ಕೂತು ಯೋಚನೆ ಮಾಡುವಾಗ ನಮಗೆ ಇಂತಹ ರಾಜಕೀಯ ವ್ಯವಸ್ಥೆ ಅಗತ್ಯವಿದೆ ಅಂತ ಅನಿಸ್ತಾ ಇದೆ. ಒಂದು ವೇಳೆ ಸೌಜನ್ಯ ನಮ್ಮ ಮನೆಯ ಮಗಳಾಗಿದ್ದರೆ, ನಮ್ಮ ತಂಗಿಯಾಗಿದ್ದರೆ ಅಥವಾ ನಮ್ಮ ಅಕ್ಕನಾಗಿದ್ದರೆ ನಮ್ಮ ಮಾನಸಿಕ ಪರಿಸ್ಥಿತಿ, ನಮ್ಮ ಕುಟುಂಬದ ಪರಿಸ್ಥಿತಿ ಹೇಗೆ ಇರ್ತಾ ಇತ್ತು? ನಾವು ಈ ರಾಜಕೀಯ ವ್ಯವಸ್ಥೆ ಒಳಗಡೆ ಬರ್ತಾ ಇದ್ವಾ? ನಮ್ಮ ಮನೆಯಲ್ಲಿ ಆಗ್ತಾ ಇದ್ರೆ? ಆದುದರಿಂದ ಸೌಜನ್ಯ ನನ್ನ ಮನೆಯ ಮಗಳು ಅನ್ನೋ ಒಂದು ನಾನು ಮನಸ್ಪೂರ್ವಕ ಭಾವನೆಯಿಂದಲೇ ಹೇಳ್ತಾ ಇದ್ದೇನೆ. ಈ ನೋವನ್ನು ತಡೀಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ಇದಕ್ಕೆ ನಾವು ಯಾವುದಾದ್ರೂ ರೂಪದಲ್ಲಿ ಪ್ರತಿಭಟನೆಯನ್ನು ತೋರಿಸಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಆಗಿದೆ. ಮತ್ತೊಂದು, ನಾವು ಸೌಜನ್ಯ ಹೋರಾಟದಲ್ಲಿ ಮಹೇಶ್ ಶೆಟ್ಟಿ ತಿಮರೋಡಿಯವರ ಮೇಲೆ ನೂರಕ್ಕೆ ನೂರು ನಂಬಿಕೆ ಇಟ್ಟು ಹೋ ಭಾಗವಹಿಸ್ತಾ ಇರೋದು ಇರೋದು. ಮತ್ತೆ ಸೌಜನ್ಯ ಹೋರಾಟ ನ್ಯಾಯ ಹೋರಾಟ ಸಮಿತಿ ಏನು ತೀರ್ಮಾನ ಕೈಗೊಳ್ತಾ ಇದೆ, ಅದಕ್ಕೆ ನಾವು ನಮ್ಮ ಬದ್ಧತೆಯನ್ನು ಸಾರ ಸಾರಬೇಕಾಗಿರೋದ್ರಿಂದ ಖಂಡಿತವಾಗಿಯೂ ನಾವು ಅವರು ಕೊಟ್ಟಿರುವ ಕರೆ ನೋಟ ಇದಕ್ಕೆ ನಾವು ಸಂಪೂರ್ಣವಾಗಿ ಸಹ ಸಹಮತವನ್ನು ಸೂಚಿಸ್ತಾ ನಾವು ಈ ಬಾರಿ ನೋಟದ ಪರವಾಗಿ ಮತ ಚಲಾಯಿಸುವುದು ಸ್ಪಷ್ಟ.
ಈ ನೋಟ ಅಭಿಯಾನದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಈ ಸರ್ಕಾರಗಳು, ಎರಡು ಸರ್ಕಾರಗಳು ಅಥವಾ ಯಾವುದೇ ಸರ್ಕಾರಗಳು ಬಂದರೂ ಈ ತನಕ ನಮ್ಮ ಒಂದು ಹೆಣ್ಣು ಮಕ್ಕಳ, ಒಂದಲ್ಲ ನೂರಾರು ಹೆಣ್ಣು ಹೆಣ್ಣು ಮಕ್ಕಳ ಒಂದು ಹತ್ಯೆ ಆಗಲಿ ಅಥವಾ ಅತ್ಯಾಚಾರ ಹತ್ಯಾಚಾರಗಳನ್ನು ಸಮರ್ಪಕವಾಗಿ ಯಾವ ಸರ್ಕಾರಗಳ ಯಾವ ಜವ ಜನಪ್ರತಿನಿಧಿಗಳು ಈ ತನಕ ತಲೆವರೆಗೆ ಎತ್ತಿಸಿದ್ದಿಲ್ಲ. ಅರ್ಧದಿಂದಲೇ ಕೈ ಬಿಡೋದು, ಆಶ್ವಾಸನೆಗಳನ್ನೇ ಮಾಡೋದು ಬರೀ. ಹಾಗಿರುವಾಗ ನಾವು ಆಗ ಹೇಳಿದಾಗೆ ನಮ್ಮ ಅಭ್ಯರ್ಥಿ ಮಹೇಶ್ ಶೆಟ್ಟಿ ತಿಮರೋಡಿಯವರು, ನಮ್ಮ ಚಿಹ್ನೆ ನೋಟ.
ನಾವು ಅವರು ನಮ್ಮ ಅಭ್ಯರ್ಥಿ ತಿಳ್ಕೊಂಡೇ ಓಟ್ ಕೇಳ್ತೇವೆ.
ಈಗ ನೀವೊಂದು ಗೌಡ ಸಮಾಜದಲ್ಲಿ ಗುರುತಿಸಿಕೊಂಡ್ರೆ ಗೌಡ ಸಮಾಜಕ್ಕೆ ಯಾವ ರೀತಿಯ ಸಂದೇಶ ಕೊಡ್ತೀರಿ?
ಗೌಡ ಸಮಾಜಕ್ಕೆ ನಾವು ಗೌಡರು ಸುಳ್ಯ ತಾಲೂಕಿನಲ್ಲಿ ಕೆದಂಬಾಡಿ ರಾಮಗೌಡರಂತವರು ಹುಟ್ಟಿದ ಮೇಲೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅಥವಾ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈಗ ಇನ್ನೊಬ್ಬರು ಇದ್ದರೆ ಅದು ಮಹೇಶ್ ಶೆಟ್ಟಿ ತಿಮ್ಮರೋಡಿಯವರು. ಅದಕ್ಕೆ ನಾನು ಹೇಳಿದ್ದು, ಗೌಡ ಸಮಾಜದಲ್ಲಿ ನಾವಿರತಕ್ಕಂಥ ನಮ್ಮ ಎಲ್ಲ ಗೌಡರುಗಳು, ಎಲ್ಲ ಕೃಷಿಕ ಬಂಧುಗಳು ಒಂದು ಐದು ನಿಮಿಷ ಕಣ್ಣು ಮುಚ್ಚಿ ನನ್ನ ಹೆಂಡತಿ, ನನ್ನ ಮಗಳು, ನನ್ನ ತಾಯಿ ಅಥವಾ ನನ್ನ ಅಕ್ಕ ತಂಗಿಯರು ಅವರನ್ನು ನೆನಪು ಮಾಡಿಕೊಂಡು ಸೌಜನ್ಯನ ಆ ಪ್ಲೇಸಲ್ಲಿ ನನ್ನ ಅಕ್ಕ ತಂಗಿ ಅಣ್ಣ ಅಕ್ಕ ತಂಗಿ ತಾಯಿ ಹೆಂಡತಿ ಎಲ್ಲ ಇದ್ದರೆ ಹೇಳುವಂಥದ್ದು ಒಂದು ನೆನಪು ಮಾಡಿಕೊಂಡ್ರೆ ನಾವು ನೋಟಕ್ಕೆ ಓಟ್ ಹಾಕ್ತೇವೆ. ಮತ್ತು ಅದನ್ನೆಲ್ಲ ಬಿಟ್ಟು ನಾವು ನಮ್ಮದೇ ಒಂದು ಪಕ್ಷ ಅಂತ ಒಂದಿದೆ, ಆ ಪಕ್ಷ ಹಿಡ್ಕೊಂಡು ಏನೇನೋ ಹೇಳಿಕೊಂಡು ಸುಳ್ಳು ಒಂದು ದಿವಸ ಕಾಯ ಇದು ಅದೇ ಒಂದು ನಮ್ಮ ಯಾವುದೋ ಒಬ್ಬ ಹೇಳಿದ್ರಲ್ಲ, ಕಾಯಿ ಗೋಸುಗ ಕಲ್ಪ ವೃಕ್ಷವ ಕಡವೆನೆಲ್ಲ ಎಂದ. ಹಾಗಾಗಿ ನಾವು ಕಾಯಿಗೆ ಒಂದು ಕಾಯಿಗೆ ಬೇಕಾಗಿ ಆ ತೆಂಗಿನ ಮರದ ಬುಡವನ್ನೇ ಕತ್ತರಿಸ್ತಕ್ಕಂಥ ಒಂದು ಕೆಲಸಕ್ಕೆ ಹೋಗಬಾರದು ಅಂತ ಹೇಳಿಕೊಂಡು ನಾನು ಎಲ್ಲ ಸಮಾಜ ಬಾಂಧವರಲ್ಲಿ, ಎಲ್ಲ ಇದು ಸುಳ್ಯ ತಾಲೂಕಿನ ನಾಗರಿಕ ಬಂಧುಗಳಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಧನ್ಯವಾದ ಸರ್. ನಮಸ್ತೆ.
ನಮಸ್ತೆ.
ನಿಮ್ಮ ಬಗ್ಗೆ ಪರಿಚಯ ಹೇಳಬೇಕಂತಿಲ್ಲ. ನಮ್ಮ ಪ್ರಶ್ನೆ, ನೋಟ ಓಟಿಂದ ಯಾರಿಗೆ ಲಾಭ?
ನೋಡಿ, ಯಾರಿಗೆ ಲಾಭ ಯಾರಿಗೆ ನಷ್ಟ ಅದು ನಾವು ಡಿಸೈಡ್ ಮಾಡುವಂಥದ್ದಲ್ಲ. ಓಟ ನೋಟ ಓಟ್ ಯಾಕೆ ಆಗಬೇಕು ಅಂದರೆ, ಒಂದು ಕಾರ್ಯಾಂಗದ ಕಣ್ಣು ತೆರಿಬೇಕು, ಶಾಸಕಾಂಗದ ಕಣ್ಣು ತೆರಿಬೇಕು. ಆ ಮೂಲಕ ನಾವು ಅವರಿಗೆ ಬಿಸಿ ಮುಟ್ಟಿಸಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ನೋಟ ಮಾಡುವಂಥದ್ದು. ಇದರಲ್ಲಿ ಯಾರಿಗೆ ನಮ್ಮದು ಯಾವುದೇ ಉದ್ದೇಶ ಇಲ್ಲ. ಯಾರನ್ನು ಸೋಲಿಸಬೇಕು, ಬಿ ಜೆ ಪಿಯನ್ನು ಸೋಲಿಸಬೇಕು, ಕಾಂಗ್ರೆಸ್ಸನ್ನು ಗೆಲ್ಲಿಸಬೇಕು ಅಥವಾ ಕಾಂಗ್ರೆಸ್ಸನ್ನು ಗೆಲ್ಲಿಸಬೇಕು, ಬಿ ಜೆ ಪಿಯನ್ನು ಸೋಲಿಸಬೇಕು ಅಂತಲ್ಲ. ನಮ್ಮ ಉದ್ದೇಶ ಇಷ್ಟೇ. ನೀವು ಯಾರು ನಮ್ಮ ಈ ಪ್ರಕರಣಕ್ಕೆ ಸಂಬಂಧಪಟ್ಟರೆ ಯಾರು ಸ್ಪಂದಿಸದಿದ್ದ ಕಾರಣ ನಾವು ಈ ನೋಟಾ ಅಭಿಯಾನವನ್ನು ಸ್ಟಾರ್ಟ್ ಮಾಡಿರುವಂಥದ್ದು.
ಹಾಗಾದ್ರೆ ಈ ನೋಟದಿಂದ ಸೌಜನ್ಯ ನ್ಯಾಯ ಸಿಗುವಂಥದ್ದು ಭರವಸೆ ನಿಮಗಿದೆ?
ಇಲ್ಲಿ ನ್ಯಾಯ ಕೊಡುವಂಥದ್ದು ಬಿಡುವಂಥದ್ದು ಸೆಕೆಂಡ್ರಿ. ಆದರೆ ದೇಶದ ಚಿತ್ತ ಕರ್ನಾ ದಕ್ಷಿಣ ಕನ್ನಡದತ್ತ ಬರುವಂಥದ್ದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್, ಶತಸಿದ್ಧ. ಯಾಕಂದರೆ ಒಂದು ಐವತ್ತು ಸಾವಿರ ದಾಟಿದರೆ ಯಾಕೆ ಆಯಿತು? ಒಂದು ಚುನಾವಣಾ ಆಯೋಗ ಕೂಡ ಅದರ ಬಗ್ಗೆ ಪರಿಶೀಲನೆ ಮಾಡ್ತದೆ. ಯಾರು ಕೇಂದ್ರ ಸರ್ಕಾರದವರು ಮಾಡ್ತಾರೆ, ರಾಜ್ಯ ಸರ್ಕಾರದವರು ಮಾಡ್ತಾರೆ, ಯಾಕೆ ಅಷ್ಟೊಂದು ನೋಟ ಆಯಿತು ಅಂತ ಎಲ್ಲರಿಗೂ ಗೊತ್ತಿರುವಂಥ ವಿಷಯವನ್ನೇ. ಆದರೆ ಯಾರಿಗೆ ತಿಳಿಸಬೇಕು ಅಲ್ಲಿ ತಿಳಿಸದಿದ್ದಾಗ ನಾವು ಈ ಥರ ಒಂದು ವಿಚ ಒಂದು ಪ್ರ ನಾವು ಪ್ರತಿಭಟನೆ ರೂಪದವಾಗಿ ನೋಟಕ್ಕೆ ಒತ್ತುವಂಥದ್ದು ಅನಿವಾರ್ಯ ಆಗಿಬಿಡ್ತದೆ.
ಈಗ ನಿಮ್ಮ ಸುಳ್ಯ ಭಾಗದಲ್ಲಿ ಯಾವ ರೀತಿ ಇದೆ ನೋಟ ಅಭಿಯಾನ?
ಸುಳ್ಯ ಭಾಗದಲ್ಲಿ ಕೂಡ ಚೆನ್ನಾಗಿದೆ. ಸುಳ್ಯದಲ್ಲಿ ಇಲ್ಲಿ ಎದುರುಗಡೆ ಬರುವುದಕ್ಕೆ ಬರುವವರಿಗಿಂತ ಸೈಲೆಂಟ್ ವೋಟರ್ಸ್ ಏನಿದ್ದಾರೆ ಜಾಸ್ತಿ ಇದ್ದಾರೆ, ಬಂದು ಒತ್ತು ವೋಟ್ ಹಾಕಿ ಹೋಗುವಂಥವ್ರು. ಅವರು ನಿಮ್ಮ ಎದುರುಗಡೆ ಅಲ್ಲಿ ಬರುವಂಥವ್ರು ಇಲ್ಲ. ಅದು ನಿಮಗೆ ಆ ಕ್ಯಾಲ್ಕುಲೇಷನ್ ಸಿಗುವಂಥದ್ದು ಕೌಂಟಿಂಗ್ ಆಗುವ ಹೊತ್ತಿಗೆ ಮಾತ್ರ.
ಈಗ ನಮ್ಮ ಜೊತೆ ಪ್ರತಿಭಟನೆಯಲ್ಲಿ ಸಾವಿರಾರು ಜನ ಬಂದು ಭಾಗವಹಿಸ್ತಾರೆ. ಈಗ ಕೆಲವರೊಂದು ಅಪಪ್ರಚಾರಕ್ಕೆ ಸಿಕ್ಕಿ ಬೇರೆ ಬೇರೆ ರೀತಿಯಾದಂಥ ಒಂದು ಆಲೋಚನೆಗಳಿಗೆ ಒಳಗಾಗಿದ್ದಾರೆ. ಅವರಿಗೆ ಏನು ಹೇಳ್ತೀರಾ? ಅಂದರೆ ಈಗ ನಾವು ಮೋದಿ ವಿರೋಧಿಗಳು ಅನ್ನುವಂಥ ಮಾತು ಹೆಚ್ಚು ಹೇಳ್ತಾ ಇದ್ದಾರೆ, ಅವರಿಗೆ ನೀವೇನು ಹೇಳ್ತೀರಾ?
ನೋಡಿ, ಮೋದಿ ವಿರೋಧಿ ನಾವು ಎಲ್ಲ ಹೇಗೆ ಆಗೋದು ಹೇಳಿ? ಮೋದಿ ವಿರೋಧಿಗಳಾಗಿದ್ದಿದ್ರೆ ನಾವು ಮೋದಿಗೆ ಡೈರೆಕ್ಟ್ ಆಗಿ ಅಟ್ಯಾಕ್ ಮಾಡಿ ಮಾತಾಡ್ಬೋದಿತ್ತು. ನಾವು ಮೋದಿ ಭಕ್ತರು. ನಮ್ಮಲ್ಲಿ ಏನು ಇಶ್ಯೂ ಇದೆ ಅದರ ಬಗ್ಗೆ ಮೋದಿಗೆ ನೀವು ತಲುಪಿಸಿಲ್ಲ, ಅದಕ್ಕೋಸ್ಕರ ಮೋದಿ ಮಾತಾಡಿಲ್ಲ ಅಂತದ್ದು ನಮ್ಮೊಂದು ಪ್ರಶ್ನೆ ಇರುವಂಥದ್ದು. ಮೋದಿಗೆ ನೀವು ತಲುಪಿಸಿದ್ರೆ, ಮೋದಿ ಅದರ ಬಗ್ಗೆ ಮಾತಾಡಿದಿದ್ರೆ ನಾವು ಇಲ್ಲಿ ನೋಟ ಅಭಿಯಾನ ಯಾಕೆ ಮಾಡಬೇಕಾಗಿತ್ತು ಅಂತ ಅಷ್ಟೇ. ಯಾವಾಗ ನೀವು ತಲುಪಿಸಲಿಲ್ಲ ಅದಕ್ಕೋಸ್ಕರ ಇಲ್ಲಿ ಅಭಿಯಾನ ಸ್ಟಾರ್ಟ್ ಆಗಿರುವಂಥದ್ದು. ಅದರ ಪ್ರತಿಫಲ ನೀವೇ ಅನುಭವಿಸಬೇಕು. ಯಾರು ತಲುಪ ತಲುಪಿಸಲಿಲ್ಲ ಅವರೇ ಅನುಭವಿಸಬೇಕಾಗ್ತದೆ.